Hi friend, welcome back to my YouTube channel. ಇವತ್ತಿನ ದಿನ ನಾನು ಮನೆಯಲ್ಲೇ ಯಾವ ರೀತಿಯಾಗಿ ಡೆಸಿಕೇಟೆಡ್ ಪೌಡ್ರನ್ನ, ಡ್ರೈ ಕೊಕೊನಟ್ ಪೌಡ್ರನ್ನ ಮಾಡ್ಕೊಬೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಬನ್ನಿ, ಇದನ್ನು ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತೇಳಿ ನೋಡೋಣ ಅಂತ. ಆದರೆ ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಡೆಸಿಕೇಟೆಡ್ ಪೌಡ್ರನ್ನ ಮಾಡೋದಕ್ಕೋಸ್ಕರ ಒಂದು ಕೊಬ್ಬರಿನ ತೊಗೊಂಡಿದ್ದೀನಿ, ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಇದ್ರದ್ದು ಮೇಲ್ಗಡೆ ಲೇಯರು, ಒಂದು ಲೇಯರು ಸಿಪ್ಪೆನ ತಗೊಬೇಕಾಗುತ್ತೆ. ಬ್ರೌನ್ ಕಲರ್ ಇರುತ್ತಲ್ವ, ಅದೆಲ್ಲದನ್ನು ಸಹ ರಿಮೂವ್ ಮಾಡ್ಕೊಬೇಕಾಗುತ್ತೆ. ನಿಮಗೆ ಯಾವುದರಲ್ಲಿ ಅನುಕೂಲ ರಿಮೂವ್ ಮಾಡೋಕ್ಕೆ ಅದರಲ್ಲಿ ನೀವು ಇದನ್ನು ರಿಮೂವ್ ಮಾಡ್ಕೊಬೇಕಾಗುತ್ತೆ, ಫುಲ್ಲಾಗಿ ತಗೊಬೇಕಾಗುತ್ತೆ. ಮೀನ್ಸ್ ನೀವು ಚಾಕುನಲ್ಲಾದ್ರೂ ರಿಮೂವ್ ಮಾಡ್ಕೊಬೋದು, ಅಥವಾ ಪೀಲ್ ಆಫರಲ್ಲಾದ್ರೂ ರಿಮೂವ್ ಮಾಡ್ಕೊಬೋದು, ಅಥವಾ ಕೊಬ್ಬರಿ ತುರಿಯೋದ್ರಲ್ಲಿ ತುರಿದ್ರೂ ಸಹ ಒಂದು ಲೇಯರಷ್ಟು ತುರಿದ್ರೂ ಸಹ ಅದು ರಿಮೂವ್ ಆಗುತ್ತೆ. ಈ ರೀತಿಯಾಗಿ ನೀವು ಯಾವ ರೀತಿಯಾಗಿ ನಿಮ್ಗೆ ಅನುಕೂಲ ಆ ರೀತಿಯಾಗಿ ಇದನ್ನು ರಿಮೂವ್ ಮಾಡಿಕೊಂಡು ಈ ರೀತಿಯಾಗಿ ಕಟ್ ಮಾಡ್ಕೊಬೇಕಾಗುತ್ತೆ. ನಿಮಗೆ ಸಿಪ್ಪೆ ಇರೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಯಾವುದೇ ರೀತಿ ತೊಂದರೆ ಇಲ್ಲ ಅನ್ನೋದಾದರೆ ಸಿಪ್ಪೆ ಸಹಿತನೂ ಸಹ ಇದನ್ನು ಮಾಡ್ಕೊಬೋದಾಗುತ್ತೆ. ಈ ರೀತಿಯಾಗಿ ಸಣ್ಣ ಸಣ್ಣ ಪೀಸಸ್ನಾಗಿ ಇದನ್ನು ಕಟ್ ಮಾಡ್ಕೊಬೇಕಾಗುತ್ತೆ. ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ಪೌಡ್ರು ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ಚಿಕ್ಕ ಚಿಕ್ಕ ಪೀಸುಗಳನ್ನಾಗಿ ಮಾಡ್ಕೊತಾ ಇದ್ದೀನಿ. ನಾನು ಇಲ್ಲಿ ಒಣ ಕೊಬ್ಬರಿನ ಏನಕ್ಕೆ ಯೂಸ್ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಹಸಿ ಕೊಬ್ಬರಿಗಿಂತನೂ ಒಣ ಕೊಬ್ಬರಿ ಆದರೆ ಸ್ವಲ್ಪ ಜಾಸ್ತಿ ದಿನ ಸ್ಟೋರ್ ಮಾಡ್ಕೊಬೋದು ಅದಕ್ಕೋಸ್ಕರ ನಾನಿಲ್ಲಿ ಒಣ ಕೊಬ್ಬರಿನ ಯೂಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಈ ರೀತಿಯಾಗಿ ಇದನ್ನು ಮಾಡಿ ಇಟ್ಕೊಳ್ಳೋದ್ರಿಂದ ಯಾವುದಕ್ಕಾದ್ರೂ ಸ್ವೀಟಿಗಾಗಿರ್ಬೋದು, ಇಲ್ಲ ಸಾಂಬಾರಿಗೆ, ಪಲ್ಯಕ್ಕೆ, ಎಲ್ಲದಕ್ಕೂ ಸಹ ಯೂಸ್ ಮಾಡ್ಕೊಳ್ಳೋಕ್ಕೆ ಬೇಗ ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ಮಾಡಿ ಇಟ್ಕೊಬೋದು. ಮತ್ತು ಹೊರಗಡೆ ತಂದು ಯೂಸ್ ಮಾಡೋದಕ್ಕಿಂತನೂ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಭಯ ಇಲ್ದೇ ಸಹ ಯೂಸ್ ಮಾಡ್ಕೊಬೋದು. ಈ ರೀತಿಯಾಗಿ ಸಣ್ಣ ಸಣ್ಣ ಪೀಸಸ್ನೆಲ್ಲ ಕಟ್ ಮಾಡ್ಕೊಂಡಾದ್ಮೇಲೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೊಬೇಕಾಗುತ್ತೆ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ರೀತಿಯಾಗಿ ನೀರನ್ನು ಹಾಕೊಳ್ದೇನೆ ಡ್ರೈ ಪೌಡ್ರ್ ಥರ ಇದನ್ನು ಮಾಡ್ಕೊಬೇಕಾಗುತ್ತೆ. ಇವಾಗ ನಾನಿಲ್ಲಿ ಸ್ಟವ್ನ ಹಚ್ಚಿಸ್ಕೊಂಡು ಅದಕ್ಕೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ ಉರಿಯೋದಕ್ಕೋಸ್ಕರ. ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ಯಾಕೆಂದರೆ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಏನಂತಂದರೆ ಸ್ಮೆಲ್ ಬಂದ್ಬಿಡುತ್ತೆ, ಒಂಥರ ಮುಗ್ಲು ಸ್ಮೆಲ್ ಥರ ಬಂದ್ಬಿಡುತ್ತೆ. ಆದ್ದರಿಂದಾಗಿ ಇದನ್ನು ಸ್ವಲ್ಪ ಟೈಮು ಲೋ ಫ್ಲೇಮಲ್ಲೇ ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ಒಂದು 5ರಿಂದ 8 ನಿಮಿಷದ ತನಕ ಇದನ್ನು ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ನಿಮಗೆ ಉರಿತಾ ಉರಿತಾ ಅದು ಬಿಡಿ ಬಿಡಿ ಉದುದ್ರಾಗ್ತಾ ಬರುತ್ತೆ, ಅಲ್ಲಿ ತನಕನೂ ಇದನ್ನು ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಹುರ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಅಂದರೆ ಸೀದಂಗೆ ಕಪ್ಪು ಕಪ್ಪು ಬಂದ್ಬಿಡುತ್ತೆ. ಅದರಿಂದಾಗಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ಇದನ್ನು ಎಷ್ಟು ಚೆನ್ನಾಗಿ ಹುರ್ಕೊತೀವೋ ಅಷ್ಟು ದಿನ ಸ್ಟೋರ್ ಮಾಡಿ, ತುಂಬ ಸಿಹಿಯ ಥರನೂ ಇದನ್ನು ಹುರ್ಕೊಬಾರ್ದು. ನೋಡಿ, ಇದು ಇವಾಗ ಪರ್ಫೆಕ್ಟಾಗಿ ಆಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಈ ರೀತಿಯಾಗಿ ನಾವು ಪೌಡ್ರನ್ನ ಮಾಡಿ ಇಟ್ಕೊಳ್ಳೋದ್ರಿಂದ ಫ್ರಿಜ್ನಲ್ಲಿ 5ರಿಂದ 6 ತಿಂಗಳ ತನಕ ಆರಾಮಾಗಿ ಯೂಸ್ ಮಾಡ್ಕೊಬೋದು. ಯಾವ್ದಾದ್ರು ಸ್ವೀಟ್ನ ಮಾಡಿದ್ರೆ ಅದಕ್ಕೆ ಯೂಸ್ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ ಈ ರೀತಿಯಾಗಿ ಮಾಡಿ ಇಟ್ಕೊಳ್ಳೋದ್ರಿಂದ, ಬೇಗನೂ ಸಹ ಆಗುತ್ತೆ ಅಂತಲೇ ಹೇಳ್ಬೋದು. Thank you. ನಾನು ಮಾಡಿರುವಂತಹ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಮಾಡಿ, ಶೇರ್ನ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.